ಜಯಿಸಬೇಕು. ಹೌದು,
ಅದಕ್ಕೆ ನಿನಗೆ ವಿಶೇಷವಾದಂತಹ ಶಕ್ತಿ ಬೇಕು. ಆ ಶಕ್ತಿ ಪಡೆಯಲು ನಿನ್ನಿಂದ ಸಾಧ್ಯವೇ? ಹೇಳು ಮಹೇಶ, ಹೇಳು.
ಸಾಧ್ಯವ ಗುರುದೇವ, ಸಾಧ್ಯವಲ್ಲದೆ ಮತ್ತೇನು ಗುರುದೇವ? ನಿಮ್ಮ ಇಚ್ಛೆಯನ್ನು ಈಡೇರಿಸುವುದೇ ನನ್ನ ಗುರಿ. ಸಂದೇಹ ಪಡದೆ ನನ್ನನ್ನು ಆಶೀರ್ವದಿಸಿ.
ಆಯಿತು, ಆಗಲಿ. ನೀನು ಬ್ರಹ್ಮದೇವರನ್ನು ಮೆಚ್ಚಿಸಿ ವರ ಪಡೆದು ಬರಬೇಕು. ಈಗಲೇ ಮೇರು ಪರ್ವತ ಪ್ರಾಂತ್ಯಕ್ಕೆ ಹೋಗಿ ಆ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಬೇಕು. ಎಷ್ಟೇ ವರ್ಷಗಳು ಕಳೆದರೂ ಸರಿಯೇ, ತಪಸ್ಸಿನಿಂದ ವಿಚಲಿತನಾಗಕೂಡದು. ಪಿತಾಮಹ ಬ್ರಹ್ಮನಿಂದ ಯಾರೂ ಜಯಿಸಲಶಕ್ಯವಾದ, ಯಾರಿಂದಲೂ ಮರಣಬಾರದಂತಹ ವರ ಪಡೆದು ಬರಬೇಕು. ಇದೇ ನನ್ನ ಬೃಹತ್ ಆಸೆ. ಈ ಆಸೆಯನ್ನು ಈಡೇರಿಸಲು ನಿನ್ನಿಂದ ಸಾಧ್ಯವೇ?
ಮತ್ ಸಾಧ್ಯವಲ್ಲದೆ ಮತ್ತೇನು ಗುರುದೇವ?
ಹೇಳು ಮಹಿಷ, ಹೇಳು.
ಈಗಿಂದೀಗಲೇ ನಾನು ತಪಸ್ಸಿಗೆ ತೆರಳುವೆನು. ನನ್ನನ್ನು ಆಶೀರ್ವದಿಸಿ.
ಆಹಾ, ಮೆಚ್ಚಿದ ಮಹಿಷ, ಮೆಚ್ಚಿದೆ. ನಿನ್ನ ದೃಢ ನಿರ್ಧಾರಕ್ಕೆ ನಾನು ಮೆಚ್ಚಿದೆ. ಆದರೆ ಆ ಇಂದ್ರನು ನಿನ್ನ ತಪಸ್ಸಿಗೆ ಭಂಗ ತರಲು ಪ್ರಯತ್ನಿಸುವನು. ನೀನು ಜಾಗ್ರತೆಯಿಂದಿರಬೇಕು.
ಚಿಂತೆ ಬಿಡಿ ಗುರುದೇವ. ಇಂದ್ರನು ಮಹೇಂದ್ರ ಜಾಲದಿಂದ ಮಹಾ ಸುಂದರಿಯನ್ನು ಕಳುಹಿಸಿದರೂ ಸರಿಯೇ, ಸುರಾಸುರ ನರವೀರ ನಾಗ ಗಂಧರ್ವರು ವಾಯು ವರುಣರು ಭಯಂಕರ ಬಿರುಗಾಳಿ ಎಬ್ಬಿಸಿ ಪ್ರಚಂಡ ವೇಗಗಳೆದ್ದು ನೆಲಗಿರಿಗಳೇ ಮುಳುಗಿ ಹೋಗುವಂತ ಬೀರುಮಳೆ ಸೂರಿದರೂ ಸರಿಯೇ, ಅಗ್ನಿಯು ಕೆನ್ನಾಲಿಗೆಯನ್ನು ಚಾಚಿ ನನ್ನ ಸುತ್ತ ತಕತಕಿಸಿದರೂ ಸರಿಯೇ, ಯಮನು ಪಾಶವನ್ನು ನನ್ನ ಕೊರಳಿಗೆ ಹಾಕಿ ಎಳೆದರೂ ಸರಿಯೇ, ನಾನು ತಪಸ್ಸಿನಿಂದ ವಿಚಲಿತನಾಗಲಾರೆ ಗುರುದೇವ, ನಾನು ತಪಸ್ಸಿನಿಂದ ವಿಚಲಿತನಾಗಲಾರೆ.
ಶಭಾಷ್ ಮಹಿಷ, ಶಭಾಷ್. ಹೋಗಿ ಬಾ, ಯಶೋವಂತನಾಗಿ ಬಾ ಮಹಿಷ.
ಹಿಡುತ್ತೆ ಭರದಿ ಕರೆಯುತ್ತಿದ್ದ ಫಲವನಾತು ಬಿಡುತ್ತೆ ಭರದಿ, ಪಠಿಸಿ ಜಯವಾಗ್ರಹಗಳು ಆರ್ಜಿಸುತ್ತ ಮೆರೆವೆ. ಆರ್ಭಟಿಸಿ ಜಯವಾಗ್ರಹಗಳು ಆರ್ಜಿಸುತ್ತ ಮೆರೆದೆ. ಜಗಬಲ ಯುಗದಲ್ಲಿ ಮಿಗಿಲೆನಿಸುತ್ತಲೇ, ಜಗಬಲ ಯುಗದಲ್ಲಿ ಮಿಗಿಲೆನಿಸುತ್ತಲೇ ಹಣಿ ಹಣಿ ದುರಣದೊಳಗೆ ಮೃಗ ನೆನೆಸಿ ಮೆರೆದೆ. ಹಣಿ ಹಣಿ ದುರಣದೊಳಗೆ ಮೃಗ ನೆನೆಸಿ ಮೆರೆದೆ. ವಿಧ ವಿಧ ಕದನದಿ ಅದಮರ ಕಡಿದು ಸದಮುದಯತಿ ಮದ ಮಹಿಷನ ಮೆರೆದು. ವಿಧ ವಿಧ ಕದನದಿ ಅದಮರ ಕಡಿದು ಸದಮುದಯತಿ ಮದ ಮಹಿಷನ ಮೆರೆದು. ಈ ಮಹಿಷನಿಗೆ ಸಾ ಸರಿಯ ರಣದಿ, ಈ ಮಹಿಷನಿಗೆ ಸಾ ಸರಿಯ ರಣದಿ. ಮಹಿಷಿಯ ಗರ್ಭಾಂಬುಧಿ ಸಂಭವಿತ, ಮಹಿಷಿಯ ಗರ್ಭಾಂಬುಧಿ ಸಂಭವಿತ ಅಗ್ನಿಯ ವರದಲ್ಲಿ ಆವಿರ್ಭವಿಸಿದ, ಅಗ್ನಿಯ ವರದಲ್ಲಿ ಆವಿರ್ಭವಿಸಿದ ಈ ಮಹಿಷನಿಗೆ ಸಾ ಸರಿಯ ರಣದಿ, ಈ ಮಹಿಷನಿಗೆ ಸಾ ಸರಿಯ ರಣದಿ. ಈ.